ಏನ್ ಮಾಡ್ತಿ ಮಾತಾಡು.
ಏನ್ ಮಾತಾಡ ಇವಾಗ ಏನ್ ನೀನ್ ಏನ್ ಮರ್ಯಾದೆ ಇವಾಗ ಏನ್ ಹಿಂಗೆ ಮಾತಾಡದ ನೀವು?
ಮಾತಾಡು. ಮಾತಾಡು. ಏನ್ ಮಾಡ್ತಿ ಮಾತಾಡು.
ಹಿಂಗೆ ಮಾತಾಡದ?
ಗಾಡಿ ಎತ್ತು.
ಅಲ್ಲ, ಹಿಂಗೆ ಮಾತಾಡದ?
ಗಾಡಿ ಎತ್ತು.
ಹಿಂಗೆ ಮಾತಾಡದ ನೀವು?
ನೀ ಗಾಡಿ ಎತ್ತು ಹೇಳ್ತೀನಿ.
ಹೇಳ್ರಿ, ನೀವು ಬಂಕರ್ ಹಿಂಗೆ ಮಾತಾಡದ?
ಮಾತಾಡ್ತೀನಿ. ಏ, ಅಲ್ಲಿ ಗಾಡಿ ಇದೆ.
ಅಲ್ಲ, ಇರ್ಲಿ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಸೈಡ್ ಹಾಕ್ತೀನಿ.
ನೀನ್ ಗಾಡಿ ನೀನ್ ಸೈಡ್ಗ ಗಾಡಿ ಗಾಡಿ ಸೈಡ್ಗ ನೀ ಗಾಡಿ ನೀನ್ ಗಾಡಿ
ನೀವು ಹಿಂಗೆ ಮಾತಾಡದ ಹೇಳ್ರಿ. ನೀವು ಹಿಂಗೆ ಮಾತಾಡದ? ನೀವು ಮಾತಾಡೋದು ಹಿಂಗೇನಾ? ನೀವು ಮಾತಾಡೋದು ಹಿಂಗೇನಾ? ಅಷ್ಟೇ ಹೇಳ್ರಿ, ಹೇಳ್ರಿ, ಹೇಳ್ರಿ. ನೀವು ಹಿಂಗೇನಾ ಮಾತಾಡೋದು? ನೀವು ಹಂಗೆ ನಾನು ಹಾಕ್ತೀನಿ ರೀ, ನಾನು ಹಾಕ್ತೀನಿ.
ನೀ ಗಾಡಿ ಸೈಡ್ಗೆ ಹಾಕಪ್ಪ.
ನೀವು ಹಂಗೇನಾ ಮಾತಾಡೋದು?
ಏ
ಆವಾಗಿಂದ ನಾಲ್ಕು ಗಾಡಿಗೆ ನೋಡ್ತಾ ಇದ್ದೀನಿ, ನಾಲ್ಕು ಗಾಡಿಗೆ ಹಂಗೆ ಮಾತಾಡ್ತಾ ಇದ್ದಾರೆ ಅವ್ರು.
ಆ, ಗಾ- ಅಲ್ಲಿ ಗಾಡಿ ಇದೆ.
ಹಾ, ನಾಲ್ಕು ಗಾಡಿ ನೋಡ, ಅಲ್ಲಿ ನೋಡ, ತಿಕ್ಕ ಮುಚ್ಕೊಂಡಲ್ಲ. ನೀವು ಬಂಕರ್ ಹಿಂಗೆ ಮಾತಾಡ್ದ ಹೇಳ್ರಿ, ಹೇಳ್ರಿ.
ನೀನ್ ಹಾಕು.
ಯಾರು? ಅಲ್ಲ, ನೀನು ಹೋಗಲೇ ಹೋಗಲೇ ಬಾರ.
ಏ ಇರು, ಅಮ್ಮನ ಯಾರು ಅಂದಿದ್ದು?
ನೀನು ಹೇಳ್, ನೀನು ಹೇಳ್, ನೀನು ಹೋಗಲೇ ಅಂತ ತಾನೆ? ನೀನು ಹೋಗಲೇ ಅಂತ ತಾನೆ?
ಹೋಗ್ಬಿಡು ಸುಮ್ಮನೆ ಮಕ ಮುತ್ತ ಹೊಡೆದಾಕ್ಬಿಡ್ತೀನಿ.
ನೀನು ಹೋಗಲೇ ಅಂತ ತಾನೆ? ಸರಿ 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 ಸರಿ, ನೀನು ನೀ- ಆಯ್ತು, ಆಯ್ತಲ್ಲ.
ಏನ್ ಮಾತಾಡೋದು?
ನೀನು ಮಾತಾಡ್ತಾ ಇದ್ದೆ ತಾನೆ? ನೀನು ಎಷ್ಟು ಡ್ರೈವರ್ ಮಾತಾಡಿದೆ ಅವಾಗಿಂದ ನಾನು ನೋಡ್ತಾ ಇದ್ದೀನಿ. ಹಾಂ, ನೀನು ನನ್ಗಲ್ಲ, ನೀನು ಎಷ್ಟು ಡ್ರೈವರ್ ಮಾತಾಡಿದ್ರೆ ನಾನು ನೋಡ್ತಾ ಇದ್ದೀನಿ ಅವಾಗಿಂದ.
ಏ ನೀನ್ ಹೋಗಲೇ ಸಾಕು. ನೀನ್ ಅಮ್ಮನ ಅನ್ಬೋದು ನಮ್ಮನೆ.
ಹಾಂ, ನನಗೆ ಗೊತ್ತು. ನೀನು ಅಮ್ಮ, ನೀನು ಹೋಗಲ್ಲ ಅಂದೆ ತಾನೆ?
ಏ ನಾನು ಚಪ್ಪಲಲ್ಲಿ ಹೊಡೆದ್ಬಿಡ್ತೀನಿ, ಸುಮ್ಮನೆ ಬಿಡು.
ನೀನು ಮುಂಚೆ ನೀನು ಮರ್ಯಾದೆ ಕೊಟ್ಟಿದ್ದಕ್ಕೆ ನಾನು ಮರ್ಯಾದೆ ಕೊಟ್ಟಿರೋದು. ಹಾಂ, ನೀನು ನೀನು ಗುರುವೇ, ನಿನಗೆ ಫಸ್ಟ್ ನೀನು ಹೋಗಲ್ಲ ಅಂದಿದ್ದಕ್ಕೆ ನಾನು ಅಂದಿರೋದು ಅಷ್ಟೇ.
ಹೋಗು ಅಂದೆ, ನೀನು ಬಾರೋ ಹೋಗಂದೆ, ನಾನು ಅದೇ ಮಾತಾಡಿದ್ದು. ಏಯ್ ಗಾಡಿ
ಬಾ ಇಲ್ಲಪ್ಪ
ಹಾ, ನೀನು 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 ಫಸ್ಟ್ ಮಾತಾಡೋದು ಕಲ್ತ್ಕ ಆಗ ಅಷ್ಟೇ.
ಹತ್ಕೋ, ನೀನ್ ಗಾಡಿ ಹತ್ಕೋ.
ಹಾ, ನೀನು ಕಲ್ತ್ಕ, ಆಮೇಲೆ ನಾನು ಕಲ್ತ್ಕೊತೀನಿ.
ತಗೋ, ಮುಗೀತಾ?
ಹಾ, ಸರಿ ಸರಿ, ಇರು, ಆಯ್ತು ಆಯ್ತು, ಇರು.
ಹೋಗು ಹೋಗು ಹೋಗು.
ಹಾ, ಇರು.